ಹಾಯ್ ಹಲೋ ನಮಸ್ಕಾರ, welcome to my YouTube channel Trekking for Traces ಕನ್ನಡಿಗ. ಇವತ್ತಿನ ಟಾಪಿಕ್ ಏನು ಅಂದರೆ, ಆ್ಯಕ್ಚುಲಿ ಟಾಪಿಕ್ ಏನು ಅಂತ ನಮಗೂ ಗೊತ್ತಿಲ್ಲ. ವಿಷಯ ಏನು ಅಂದರೆ, ನಾವು ಕಾಡಿನ ಮಧ್ಯೆ ಟ್ರೆಕ್ಕಿಂಗ್ ಹೋಗುವಾಗ ಈ ಜಾಗ ನಮಗೆ ಸಿಕ್ಕಿದೆ. ಈ ಜಾಗದಲ್ಲಿ ಏನಿದೆ, ಇಲ್ಲಿ ಏನೇನು ನಡೆದಿದೆ, ಅದ್ರ ಬಗ್ಗೆ ಏನು ಮಾಹಿತಿ ಇಲ್ಲ. ನಮಗೆ ಆಕಸ್ಮಿಕವಾಗಿ ಏನು ಈ ಜಾಗ ಸಿಕ್ಕಿದೆ ಅದನ್ನು ರಿವೀಲ್ ಮಾಡಬೇಕು ಅಂತ ಹೊರಟಿದ್ದೀನಿ ಇವಾಗ. ಇದು ಬಿದ್ದೋಗಿಲ್ಲ.
ಏನಿದೆ ಹಾಗೆ ಖಾಲಿ ಬಿದ್ದಿದೆ.
अच्छा।
ಇಲ್ಲಿ ಯಾರು ಓಡಾಡೋಕ್ಕೆ ಚಾನ್ಸೇ ಇಲ್ಲ,
क्या गुंडा बनेगा रे तू?
ಯಾಕಂದರೆ ಇದು ದೊಡ್ಡ ಅರಣ್ಯದ ಮಧ್ಯೆ ಇದೆ. ಓಡಾಟಗಳೇ ಇಲ್ದಿರೋ ಮನೆಗಳಿವು. ಮೇಲೆ ಹೋದರೆ ನೀರಿನ ಟ್ಯಾಂಕಿ ಇದೆ. ಕೊನೆಯದಾಗಿ ಇಲ್ಲೊಂದು ಬಾವಿನ ಕೂಡ ನೋಡ್ಬೋದು. ಬಾವಿಲಿ ಮುಕ್ಕಾಲಂಶ ನೀರು ತುಂಬಿಕೊಂಡಿದೆ. ಇದೆಲ್ಲ ನೋಡ್ತಾ ಇದ್ದರೆ ಫುಲ್ಲು ಹಾಳು ಬಿದ್ದಿರೋ ಬಂಗ್ಲೆಗಳು, ಈ abonded places ಥರ ಉಳ್ಕೊಂಡ್ಬಿಟ್ಟಿದೆ. ಬಟ್ ಅಬೌಂಡೆಡ್ ಪ್ಲೇಸ್ ಅಲ್ಲ ಇದು.
तो क्या नाचूं मैं? <laughs>
ಒಂದು ವಿಷಯ ಹೇಳೋದಾದರೆ, ಇದನ್ನು ನಾನು ನೈಟ್ ಟೈಮಲ್ಲಿ ತೋರಿಸಿ ಹಾಂಟೆಡ್ ಪ್ಲೇಸ್ ಆಗಿ ತೋರಿಸಿ ಇನ್ನೊಂದು ಥರ ಸೀನ್ ಕ್ರಿಯೇಟ್ ಮಾಡ್ಬೋದಿತ್ತು. ಆದರೆ ವಿಷಯ ಏನಿದೆ ಅದನ್ನು ಹೇಳ್ತಾ ಇದ್ದೀನಿ. ನನ್ನ ಟಾಪಿಕ್ ಆ್ಯಕ್ಚುಲಿ ಇದಲ್ಲ, ಬಟ್ ಇದನ್ನ ನೋಡಿದೆ ತೋರಿಸ್ಬೇಕನ್ನಿಸ್ತು. ಸೊ ಈ ವಿಷಯ ಬಿಡಿ, ನನ್ನ ನೆಕ್ಸ್ಟ್ ವೀಡಿಯೋ ಏನಿದೆ ಅದು ನನ್ನ ಎಲ್ಲರಿಗೂ ಇದನ್ನ ರಿವೀಲ್ ಮಾಡಬೇಕು, ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡಬೇಕು ಅಂದ್ಕೊಂಡಿರೋ ಪ್ಲೇಸ್ ಆಗಿರುತ್ತೆ. ಸೊ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. Thank you for watching. Bye bye.